ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಎಷ್ಟು ಕೊಟ್ಟರು ಸಾಲಲ್ಲ, ಬೀಗತನ ಮುಗ್ಯಲ್ಲ, ತಾಳಿ ಇನ್ನು ಕಟ್ಟಿಲ್ಲ, ಮಾತುಕತೆ ಮುಗ್ದಿಲ್ಲ. ಹೆಣ್ಣಿಗೊಂದು ತಾಳಿ ಕಟ್ಟು ಗಳಿಗೆಯಂತೂ ಇನ್ನೂ ಕೂಡಿ ಬಂದಿಲ್ಲ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಎಷ್ಟು ಕೊಟ್ಟರು ಸಾಲಲ್ಲ, ಬೀಗತನ ಮುಗ್ಯಲ್ಲ, ತಾಳಿ ಇನ್ನು ಕಟ್ಟಿಲ್ಲ, ಮಾತುಕತೆ ಮುಗ್ದಿಲ್ಲ. ಹೆಣ್ಣಿಗೊಂದು ತಾಳಿ ಕಟ್ಟು ಗಳಿಗೆಯಂತೂ ಇನ್ನೂ ಕೂಡಿ ಬಂದಿಲ್ಲ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಎಷ್ಟು ಕೊಟ್ಟರು ಸಾಲಲ್ಲ, ಬೀಗತನ ಮುಗ್ಯಲ್ಲ, ತಾಳಿ ಇನ್ನು ಕಟ್ಟಿಲ್ಲ, ಮಾತುಕತೆ ಮುಗ್ದಿಲ್ಲ. ಹೆಣ್ಣಿಗೊಂದು ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್ ಅಪ್ಪೋ ರಿಮ್ಯಾಂಡ್. ಎಷ್ಟು ಕೊಟ್ಟರು ಸಾಲಲ್ಲ, ಬೀಗತನ ಮುಗ್ಯಲ್ಲ, ತಾಳಿ ಇನ್ನು ಕಟ್ಟಿಲ್ಲ, ಮಾತುಕತೆ ಮುಗ್ದಿಲ್ಲ. ಹೆಣ್ಣಿಗೊಂದು ತಾಳಿ ಕಟ್ಟು ಗಳಿಗೆಯಂತೂ ಇನ್ನೂ ಕೂಡಿ ಬಂದಿಲ್ಲ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್, ಹೆಣ್ಣು ಕೊಟ್ಟ ಮಾವನಿಗೆ ರಿಮ್ಯಾಂಡ್.